GMM News Kannada.
ಬಹಳ ತಾಳ್ಮೆಯಿಂದ ಕೂತು ಈ ಬೃಹತ್ ಕಾರ್ಯಕ್ರಮ ಯಶಸ್ವಿಗೆ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ಆಗಮಿಸಿರುವಂತ ಹತ್ತಾರು ಸಾವಿರ ಈ ಜಿಲ್ಲೆಯ ರೈತರಿಗೆ, ಈ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ನಿಮಗೆಲ್ಲರಿಗೂ ನಮ್ಮ ಧನ್ಯವಾದಗಳು ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಆಗಮಿಸಿರುವಂತ ಎಲ್ಲ ಬಂಧುಗಳೇ, ಇನ್ನ ಈ ಕೋಲಾರ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಕೇವಲ 10 ದಿನ ಕೂಡ ಇಲ್ಲ ಈಗ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಎರಡು ಮೂರು ವಿಷಯ ತಾವು ಗಮನಿಸಬೇಕಾಗಿರೋದು, ಈ ಬಾರಿ ದೇಶದಲ್ಲಿ ಒಂದು ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಯಾಕೆ ಬದಲಾವಣೆಯ ಗಾಳಿ ಅಂತ ತಾವು ಕೇಳಬಹುದು. 10 ವರ್ಷ ಆಯ್ತು ಬಿಜೆಪಿ ಆಡಳಿತ ದೇಶದಲ್ಲಿ ಬಂದು. ಈ 10 ವರ್ಷದಲ್ಲಿ ಸಾಮಾನ್ಯ ಜನಗಳಿಗೆ, ನಮ್ಮ ಭಾರತೀಯರಿಗೆ ಸಿಕ್ಕಿದ್ದು ಏನಪ್ಪಾ ಅಂತ ಹೇಳಿದ್ರೆ, ಯಾವ ಐಟಮ್ ಮುಟ್ಟಿದ್ರೆ ಎಲ್ಲಾ ಐಟಮ್ ರೇಟು ಡಬಲ್ ಆಗಿದೆ, ತ್ರಿಬಲ್ ಆಗಿದೆ. ಬಿಜೆಪಿ ಸರ್ಕಾರದಿಂದ ಸಾಮಾನ್ಯ ಭಾರತೀಯರಿಗೆ ಸಿಕ್ಕಿದ್ದು ಬರೀ ಬೆಲೆ ಏರಿಕೆ. ಇವರು ಬರೋದಕ್ಕೆ ಮೊದಲು ಪೆಟ್ರೋಲು ಡೀಸೆಲ್ 50-60 ರೂಪಾಯಿ ಇದ್ದಿದ್ದು ಈಗ 100 ರೂಪಾಯಿ ದಾಟಿದಾವೆ. ಗ್ಯಾಸ್ ಸಿಲಿಂಡ್ರು 400 ರೂಪಾಯಿ ಇತ್ತು ಇವ್ರು ಬರೋದಕ್ಕೆ ಮೊದಲು, ಅದು ಇವತ್ತು 1000 ರೂಪಾಯಿ ದಾಟಿದೆ. ಮನೆಯಲ್ಲಿ ಬಳಸೋ ಎಣ್ಣೆ ಆಗಲಿ, ಬೇಳೆ ಕಾಳಾಗಲಿ, ಪ್ರತಿಯೊಂದು ಐಟಮ್ ರೇಟು ಜಾಸ್ತಿ ಆಗಿದೆ. ಒಬ್ಬ ಸಿಂಪಲ್ ಆಗಿರೋ ಒಂದು ಮನೆ ಕಟ್ಟಬೇಕು ಅಂದ್ರೆ ಸಿಮೆಂಟ್ ಬೇಕು, ಕಬ್ಬಿಣ ಬೇಕು. 250 ರೂಪಾಯಿ ಇದ್ದಿದ್ದ ಸಿಮೆಂಟು ಇವತ್ತು 500 ಮೇಲೆ ದಾಟಿದೆ. 30,000 ಇದ್ದಿದ್ದ ಕಬ್ಬಿಣ 70,000 ರೂಪಾಯಿ ಆಗಿದೆ. ಬಿಜೆಪಿ ಸರ್ಕಾರ ಡೆಲ್ಲಿಯಲ್ಲಿ ಬಂದ ಮೇಲೆ ಎಲ್ಲಾ ರೇಟ್ಗಳು ಡಬಲ್ ಆಗಿದಾವೆ, ಇಲ್ಲ ತ್ರಿಬಲ್ ಆಗಿದಾವೆ. ಅದಕ್ಕೆ ಸಂದರ್ಭದಲ್ಲಿ ನಿಮ್ಮ ಸಂಪಾದನೆಯನ್ನು ಡಬಲ್ ಆಗಿದೆಯಾ, ನಿಮ್ಮ ಸಂಪಾದನೆಯನ್ನು ತ್ರಿಬಲ್ ಆಗಿದೆಯಾ?
ಖರ್ಚುಗಳು ಮಾತ್ರ ಡಬಲ್ ಆಗಿದ್ದಾವೆ, ಆದ್ರೆ ಜನಕ್ಕೆ ಬರೋ ಆದಾಯ ಅಷ್ಟೇ ಇದೆ. ಇದರಿಂದ ಏನಾಗಿದೆ ಅಂದ್ರೆ ಜನ ಹಗಲು ರಾತ್ರಿ ಅನ್ನದೇ ಸುರಿಸಿ ದುಡಿಯೋದು, ನಮ್ಮ ಕುಟುಂಬ ಸಾಕ್ಬೇಕು ಅಂತ ದುಡಿತಾರೆ. ಆದ್ರೆ ದುಡ್ದಿದ್ದ ದುಡ್ಡೆಲ್ಲ ಬೆಲೆ ಏರಿಕೆಗೆ ಆಹುತಿಯಾಗಿ ಆ ಬೆಲೆ ಏರಿಕೆ ಮುಖಾಂತರ ಈ ದೇಶದ ಶ್ರೀಮಂತರ ಮನೆ ಸಂಪತ್ತು ಜಾಸ್ತಿ ಆಗ್ತಾ ಇದೆ. ದುಡ್ದಿದ್ದ ದುಡ್ಡೆಲ್ಲ, ಸಂಪಾದನೆ ಮಾಡಿದ ಆದಾಯ ಎಲ್ಲ ರೇಟ್ಗಳಿಗೆ ಸಾಕಾಗ್ತಾ ಇದೆ ಬಿಟ್ರೆ ಮನೆಗಳಿಗೆ ಉಳಿತಾ ಇಲ್ಲ, ಮಕ್ಕಳಿಗೆ ಉಳಿತಾ ಇಲ್ಲ, ಮನೆ ಉದ್ಧಾರ ಮಾಡೋದಕ್ಕೆ ಸಾಲ್ತಾ ಇಲ್ಲ. ಇವತ್ತು ಸಂಪಾದನೆಗಳು ಶ್ರೀಮಂತರ ಮನೆ ಹೋಗಿ ಸೇರ್ಕೊಳ್ತಾ ಇದೆ. ಹಾಗಾಗಿ ಭಾರತೀಯರು ದುಡಿಬೇಕು, ನಾರಾಯಣಪ್ಪ ಅಂತವರು, ತಿಮ್ಮರಾಯಪ್ಪ ಅಂತವರು ದುಡಿಬೇಕು. ಅವರ ದುಡಿಮೆ ಲಾಭ ಎಲ್ಲ ಯಾರಿಗೆ ಸಿಗ್ತಾ ಇದೆ ಅಂದ್ರೆ ಅಂಬಾನಿ, ಅದಾನಿ ಅಂತ ಕುಬೇರರಿಗೆ ಲಾಭ ಆಗ್ತಾ ಇದೆ, ಅವರ ಆಸ್ತಿ ಬೆಳೀತಾ ಇದೆ. ಎರಡನೇದು, ಈ ಸರ್ಕಾರ ಬರೋದಕ್ಕೆ ಮೊದಲು ಕೇಂದ್ರದಲ್ಲಿ ಉಪ್ಪು ಮೇಲೆ, ಮಜ್ಜಿಗೆ ಮೇಲೆ ಎಲ್ಲ GST tax ಇರಲಿಲ್ಲ. ಬಿಜೆಪಿ ಸರ್ಕಾರ ಬಂದ ಮೇಲೆ ತಿನ್ನೋ ಉಪ್ಪು ಮೇಲೆ GST tax, ಕುಡಿಯೋ ಮಜ್ಜಿಗೆ ಮೇಲೆ ಟ್ಯಾಕ್ಸ್, ಮೊಸರು ಮೇಲೆ, ಅಕ್ಕಿ ಮೇಲೆ, ಬೇಳೆ ಮೇಲೆ, ಎಣ್ಣೆ ಮೇಲೆ, ಬಡವರು ತಿನ್ನುವಂತ ಅವಲಕ್ಕಿ ಮೇಲೆ ಕೂಡ GST tax. ಯಾಕೆ ಇವುಗಳ ಮೇಲೆಲ್ಲ ಯದ್ವಾ ತದ್ವಾ ಟ್ಯಾಕ್ಸ್ ಹಾಕಿದ್ರು ಅಂದ್ರೆ, ಈ ದೇಶದ ಕುಬೇರರಿದ್ದಾರಲ್ಲ ಶ್ರೀಮಂತರು, ಅವ್ರ ಮೇಲೆ ಇದ್ದಿದ್ದ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದ್ರು ಮೋದಿ ಸಾಹೇಬರು. ಕುಬೇರರ ಮೇಲೆ ಇದ್ದಂತ 30% ಟ್ಯಾಕ್ಸ್ ಅನ್ನ 20%ಗೆ ಇಳಿಸಿದ್ರು. ಒಂದು ವರ್ಷಕ್ಕೆ ಶ್ರೀಮಂತರಿಗೆ 2 ಲಕ್ಷ ಕೋಟಿ ಲಾಭ ಅವರಿಗೆ ಟ್ಯಾಕ್ಸ್ ಕಮ್ಮಿ ಮಾಡಿದ್ರಿಂದ, ಅವ್ರ ಮೇಲೆ ಕಮ್ಮಿ ಮಾಡಿದ ಟ್ಯಾಕ್ಸ್ ಇವತ್ತು ನಾರಾಯಣಪ್ಪನ ಮೇಲೆ ಬೀಳ್ತಾ ಇದೆ, ಲಕ್ಷ್ಮಮ್ಮನ ಮೇಲೆ ಬೀಳ್ತಾ ಇದೆ, ತಿಮ್ಮರಾಯಪ್ಪನ ಮೇಲೆ ಬೀಳ್ತಾ ಇದೆ. ಇವರು ದುಡಿಯೋರು, ಟ್ಯಾಕ್ಸ್ ಕಟ್ಟಬೇಕು, ಲಾಭ ಎಲ್ಲ ಯಾರಿಗಾಗ್ತಾ ಇದೆ? ಅದಾನಿ ಅಂಬಾನಿ ಅಂತ ಶ್ರೀಮಂತರಿಗಾಗ್ತಾ ಇದೆ. ಹಂಗಾಗಿ ಬ್ರಿಟಿಷರ ಕಾಲದಲ್ಲಿ ಇದ್ದಂಥದಕ್ಕಿಂತ ಇವತ್ತು ಬಡವರು ಶ್ರೀಮಂತರ ನಡುವೆ ಅಂತರ ಜಾಸ್ತಿ ಆಗಿದೆ. ಇವತ್ತು ದೇಶದ ಒಟ್ಟು ಆಸ್ತಿಯಲ್ಲಿ 40% ದೇಶದ ಒಟ್ಟು ಆಸ್ತಿ ಬರೀ 1% ಶ್ರೀಮಂತರ ಕೈಯಲ್ಲಿದೆ.
ದೇಶದ 40% ಒಟ್ಟು ಆಸ್ತಿಯಲ್ಲಿ ಬರೀ ಒಂದೇ 1% ಶ್ರೀಮಂತರ ಕೈಗೆ ಸೇರಿದೆ. ಸಾಮಾನ್ಯ ಭಾರತೀಯರು 90% ಇದಾರಲ್ಲ, ಆ ಇಡೀ 90% ಭಾರತೀಯರ ಹತ್ರ ಇರೋದು ಬರೀ 10% ಮಾತ್ರ ಆಸ್ತಿ. ಇವತ್ತು ಭಾರತೀಯರೆಲ್ಲ ದುಡಿಬೇಕು, ಲಾಭ ಎಲ್ಲ ಯಾರಿಗಾಗುತ್ತೆ? ಅಂಬಾನಿ, ಅದೇ ಅದಾನಿ ಅಂತ ಅವರ ಮನೆಗೆ ಆಸ್ತಿ ಬೆಳವಣಿಗೆ ಆಗ್ತಾ ಇದೆ. ಮೊನ್ನೆ ಒಬ್ಬರು ಸಾಹೇಬರು, ದೇಶದ ಶ್ರೀಮಂತರು, ಮಗಂದು ಎಂಗೇಜ್ಮೆಂಟ್ ಮಾಡಿದ್ರು. ಮದುವೆ ಅಲ್ಲ, ಬರೀ ಎಂಗೇಜ್ಮೆಂಟ್ ಮಾಡಿದ್ರು. ಎಂಗೇಜ್ಮೆಂಟ್ಗೆ ಖರ್ಚು ಎಷ್ಟು ಅಂತ ಯಾರನ್ನ ಗೊತ್ತು ತಿಳ್ಕೊಂಡಿದ್ದೀರಾ? ಮಗನ ಎಂಗೇಜ್ಮೆಂಟ್ಗೆ 1259 ಕೋಟಿ ಖರ್ಚು. ಎಷ್ಟು? 1259 ಕೋಟಿ ಒಂದು ಎಂಗೇಜ್ಮೆಂಟ್ಗೆ ಖರ್ಚು ಮಾಡ್ತಾರೆ. ಆ ಹುಡುಗನ ತಾಯಿ ಮೈ ಮೇಲೆ 500 ಕೋಟಿ ರೂಪಾಯಿನ ಒಡವೆಗಳು, 500 ಕೋಟಿ ರೂಪಾಯಿನ ಒಡವೆ. ಯಾರ ದುಡ್ಡು? ದೇಶದ ರೈತರು ದುಡಿಬೇಕು, ಬಡವರು ದುಡಿಬೇಕು, ಕಾರ್ಮಿಕರು ದುಡಿಬೇಕು. ಅವರ ದುಡ್ಡಿನ ಎಲ್ಲ, ಅವರ ಬೆವರಿನ ಸಂಪಾದನೆ ಶ್ರೀಮಂತರ ಮನೆಗೆ ಸೇರ್ಕೋತಾ ಇದೆ, ಅವರು ಮಜಾ ಮಾಡ್ತಾ ಇದ್ದಾರೆ. ರೈತರದ್ದು ಸಾಲ ಮನ್ನಾ ಮಾಡಿ ಅಂದ್ರೆ ದೇಶ ಬರ್ಬಾದ್ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಆದ್ರೆ ಈ ಬಿಜೆಪಿ ಸರ್ಕಾರ ಬಂದ ಮೇಲೆ ದೇಶದ ಶ್ರೀಮಂತರದ್ದು 20 ಲಕ್ಷ ಕೋಟಿ ಸಾಲ ಮನ್ನಾ ಆಗಿದೆ. 20 ಲಕ್ಷ ಕೋಟಿ, 25 ಕೋಟಿ ರೈತರದ್ದು ಸಾಲ ಮನ್ನಾ ಮಾಡಿದ್ರೆ ಬೇಕಾಗೋದು ಬರೀ 3 ಲಕ್ಷ ಕೋಟಿ. ಅದು ಇಲ್ಲ ದುಡ್ಡು ಇವ್ರ ಹತ್ರ. ಆದ್ರೆ ಬರೀ 1,000 ಶ್ರೀಮಂತರದ್ದು 20 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಯಾರ ದುಡ್ಡಲ್ಲಿ? ಸಾಮಾನ್ಯ ಭಾರತೀಯರು ಇಟ್ಟಿರೋ ದುಡ್ಡಿನಲ್ಲಿ. ರೈತರು ಬೆಳೆದಂತ ಬೆಳೆಗೆ ರೇಟ್ ಸಿಗೋದಲ್ಲ, ರೈತರು ಬೆಳೆದಂತ ಬೆಳೆಗೆ ರೇಟ್ ಕೊಡೋದಕ್ಕೆ ಕಾನೂನು ಮಾಡಿ ಅಂತೇಳಿ ದೇಶದ ಎಲ್ಲಾ ರೈತ ಸಂಘಟನೆಗಳು ಡೆಲ್ಲಿಯಲ್ಲಿ ಹೋರಾಟ ಮಾಡಿದ್ರೆ, ರೈತರು ಬೆಳೆದಂತ ಬೆಳೆಗೆ ರೇಟ್ ಕೊಡೋದು ಬಿಡಿ, ಅದಕ್ಕೆ ಕಾನೂನು ಮಾಡೋದು ಬಿಡಿ, ಹೋರಾಟ ಮಾಡಿದಂತ ರೈತರ ಮೇಲೆ ಗುಂಡಿಕ್ಕಿ ಅವರನ್ನ ಸತಾಯಿಸಿ ಲಾಠಿ ಚಾರ್ಜ್ ಮಾಡಿ ಅವ್ರ ಮೇಲೆ ನೀರಿನ ಗನ್ನನ್ನ ಬಿಟ್ಟು ಸುಮಾರು 270 ಜನ ರೈತರು ಹೋರಾಟ ಮಾಡ್ತಾ ಮಾಡ್ತಾ ಸತ್ತೋದ್ರು. ರೈತರಿಗೆ ಸಾಲ ಮನ್ನಾ ಮಾಡಕ್ಕೆ ದುಡ್ಡಿಲ್ಲ, ಆದ್ರೆ ಶ್ರೀಮಂತರಿಗೆ ಮಾತ್ರ ಅವರು ಕೂತ ಮನೆಯಲ್ಲೇ ಸಾಲ ಮನ್ನಾ ಆಗತ್ತೆ. ಈ ತರಹ ಕೇಂದ್ರ ಸರ್ಕಾರ ಬಂದ ಮೇಲೆ ರೈತರ ಮರಣ ಹೋಮ ನಡೀತಾ ಇದೆ ಈ ದೇಶದಲ್ಲಿ, ಕಾರ್ಮಿಕರ ಮರಣ ಹೋಮ ನಡೀತಾ ಇದೆ. ಅವರ ದುಡಿಮೆಯ ಲಾಭ ಎಲ್ಲ ಇವತ್ತು ಶ್ರೀಮಂತರಿಗೆ ಹೋಗ್ತಾ ಇದೆ. ಹೀಗಾಗಿ ಇವತ್ತು ಇದನ್ನು ಅರ್ಥ ಮಾಡಿಕೊಂಡು ಜನ ದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಬಿಜೆಪಿನವರು ನಮ್ಮ ಮೇಲೆ ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ. ಕರ್ನಾಟಕ ದುಡಿಯುವ ಜನಗಳಿರುವ ರಾಜ್ಯ ಇದು. ನಮ್ಮ ರೈತರ ದುಡಿಮೆ, ನಮ್ಮ ಕಾರ್ಮಿಕರ ದುಡಿಮೆ ದೇಶದಲ್ಲೇ ಅತಿ ಎರಡನೇ ಹೆಚ್ಚು ತೆರಿಗೆ ಕಟ್ಟುವಂತ ರಾಜ್ಯ ನಮ್ಮ ರಾಜ್ಯ ಕರ್ನಾಟಕ. ಆದ್ರೆ ಬರಗಾಲ ಬಂದಿದೆ ಇವತ್ತು ನಮ್ಮ ರಾಜ್ಯದಲ್ಲಿ. ರೈತರಿಗೆ ಪರಿಹಾರ ಕೊಡಬೇಕು, ಕಾನೂನು ಪ್ರಕಾರವಾಗಿ ಪರಿಹಾರ ಕೊಡಿ ಅಂತ ಕೇಳಿದ್ರೆ 7 ತಿಂಗಳಾಗಿದೆ ನಾವು ಪರಿಹಾರದ ಮನವಿಯನ್ನ ಕೊಟ್ಟು. 7 ತಿಂಗಳಿಂದ ನಮ್ಮ ರಾಜ್ಯದ ರೈತರಿಗೆ ಕೊಡಬೇಕಾದಂತ ಪರಿಹಾರದ ಬಗ್ಗೆ ಆ ಕಡತವನ್ನ, ಫೈಲನ್ನ ಕೆಳಗಡೆ ಹಾಕೊಂಡು 7 ತಿಂಗಳಿಂದ ಅದ್ರ ಮುಂದೆ ಮೇಲೆ ಕೂತಿದ್ದಾರೆ ಬಿಟ್ರೆ ನಮ್ಮ ರೈತರಿಗೆ ನಯಾ ಪೈಸಾ ಪರಿಹಾರ ಕೊಟ್ಟಿಲ್ಲ. ಕರ್ನಾಟಕದ ಓಟ್ ಬೇಕು, ತೆರಿಗೆ ನೋಟ್ ಬೇಕು, ಆದ್ರೆ ರಾಜ್ಯ ಸಂಕಷ್ಟದಲ್ಲಿ ಇರುವಾಗ ನಮಗೆ ರೂಪಾಯಿ ಕೊಡದೆ ಇವತ್ತು ಕರ್ನಾಟಕಕ್ಕೆ ಏನು ಅನ್ಯಾಯ ಮಾಡಿದ್ದಾರೆ. ಕನ್ನಡಿಗರು ಜಾಗೃತರಾಗಿದ್ದಾರೆ. ನಮ್ಮ ಅನ್ಯಾಯದ ವಿರುದ್ಧ ಕನ್ನಡಿಗರು ಸಿಡಿದು ಹೇಳ್ತಾ ಇದ್ದಾರೆ. ಈ ಬಾರಿ ಬಿಜೆಪಿ ಜೆಡಿಎಸ್ಗೆ ಪಾಠ ಕಲಿಸಿ ಕರ್ನಾಟಕದ ಅನ್ಯಾಯಕ್ಕೆ ಸೇಡು ತೀರಿಸ್ಕೊಳ್ಬೇಕು ಅಂತ ಕನ್ನಡಿಗರು ತೀರ್ಮಾನ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ನಾವು ಅವರಿಗೆ ತೋರಿಸ್ಬೇಕಾಗತ್ತೆ, ನಮ್ಮನ್ನ ಮೋಸ ಮಾಡಿದ್ದಕ್ಕೆ ಪ್ರತಿಫಲ ತೋರಿಸ್ಬೇಕಾಗತ್ತೆ. ಈ ತರ ಕರ್ನಾಟಕಕ್ಕೆ ಹೆಜ್ಜೆ ಹೆಜ್ಜೆಗೂ ಅನ್ಯಾಯ. ನಮ್ಮ ಕಾವೇರಿ ಮೇಕೆದಾಟು ಯೋಜನೆ ಮಾಡೋದಕ್ಕೆ ಅನುಮತಿ ಕೊಟ್ಟಿಲ್ಲ, ಅಪ್ಪರ್ ಭದ್ರಾ ಯೋಜನೆಗೆ ದುಡ್ಡು ಕೊಟ್ಟಿಲ್ಲ, ಮಹದಾಯಿ ಯೋಜನೆಯನ್ನ ಕೊಕ್ಕೆ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ. ಕರ್ನಾಟಕ ನೀರಿನ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ನೀರು ಇದ್ರೂ ಕೂಡ ಅದನ್ನ ಬಳಸ್ಕೊಳ್ಳೋದಕ್ಕೆ ಅವಕಾಶ ಕೊಡದೆ ಕರ್ನಾಟಕಕ್ಕೆ ವಂಚನೆ ಮಾಡ್ತಾ ಇದ್ದಾರೆ. ನಮ್ಮ ಟ್ಯಾಕ್ಸ್ ದುಡ್ಡು ಕಟ್ಟಿಸ್ಕೊಳ್ತಾರೆ. ನಮ್ಮ ರಾಜ್ಯದ್ದು 100 ರೂಪಾಯಿ ನಾವು ತೆರಿಗೆ ಕಟ್ಟಿದ್ರೆ ಕರ್ನಾಟಕಕ್ಕೆ ವಾಪಸ್ ಬರೋದು ಬರೀ 13 ರೂಪಾಯಿ. ನಮ್ಮ ರಾಜ್ಯದ ದುಡ್ಡನ್ನು ತಗೊಂಡೋಗಿ ಬೇರೆ ರಾಜ್ಯಗಳಿಗೆ ಕೊಡ್ತಾರೆ.
ನಮ್ಮ ರಾಜ್ಯದಿಂದ ಒಂದು ವರ್ಷಕ್ಕೆ 4.5 ಲಕ್ಷ ಕೋಟಿ ನಾವು ತೆರಿಗೆ ಕಟ್ತೇವೆ. ನಮ್ಮ ರಾಜ್ಯಕ್ಕೆ ಬರೋದು ಬರೀ 60,000 ಕೋಟಿ. ಈ ತರಹ ನಮ್ಮ ರಾಜ್ಯದ ದುಡಿಮೆಯನ್ನ ಸುಲಿಗೆ ಮಾಡಿ ಇವತ್ತು ಕರ್ನಾಟಕವನ್ನ ನಿರ್ನಾಮ ಮಾಡಲಿಕ್ಕೆ ಹೊರಟಿದ್ದಾರೆ ಬಿಜೆಪಿ ಜೆಡಿಎಸ್ ನವರು ಸೇರಿ. ಇವತ್ತು ಜೆಡಿಎಸ್ ಕ್ಯಾಂಡಿಡೇಟ್ ಇಲ್ಲಿದ್ದಾರೆ. ನನಗೆ ನಗಬೇಕೋ ಅಳಬೇಕೋ ಗೊತ್ತಿಲ್ಲ. ಜನತಾದಳ ಸಮಾಜವಾದಿ ಪಕ್ಷ ಅಂತ ಹೇಳ್ತಾರೆ, ಜಾತ್ಯತೀತ ಪಕ್ಷ ಅಂತ. ಹೆಸರು ಜಾತ್ಯತೀತ, ಇವರು ಹೊಂದಾಣಿಕೆ ಮಾಡ್ಕೊಂಡಿರೋದು ಕೋಮುವಾದಿಗಳ ಜೊತೆಗೆ. ಇವರು ಹೇಳ್ತಾರೆ ನಾವು ಪ್ರಾದೇಶಿಕ ಪಕ್ಷ ಅಂತ. ಪ್ರಾದೇಶಿಕ ಪಕ್ಷದವರು ಹೋಗಿ ಯಾವ ನ್ಯಾಷನಲ್ ಪಾರ್ಟಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ ಅವ್ರಿಗೆ ಸರೆಂಡರ್ ಆಗಿದ್ದಾರೆ ಇವರು ಹೋಗಿ. ಯಾರು ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅವರ ಹತ್ರ ಹೋಗಿ ಈ ಪ್ರಾದೇಶಿಕ ಪಕ್ಷ ಅಂತ ಹೇಳ್ಕೊಳ್ಳೋರು ಸರೆಂಡರ್ ಆಗಿದ್ದಾರೆ. ಅವರ ಹಿರಿಯರು ಮಾತನಾಡ್ತಾ ಹೇಳ್ತಾರೆ, ಕೇವಲ 6 ಕೋಟಿ ಕನ್ನಡಿಗರ ಪ್ರತಿನಿಧಿ ಅಂತೇಳಿ. ಹಾಗಾದ್ರೆ 6 ಕೋಟಿ ಕನ್ನಡಿಗರು ನಾವು ಲೆಕ್ಕಕ್ಕಿಲ್ವಾ? ಕೇವಲ 6 ಕೋಟಿ ಕನ್ನಡಿಗರು ಅಂತ ನಮ್ಮನ್ನು ಅವಮಾನ ಮಾಡ್ತಾರಲ್ಲ, ಇದೇ ಕೇವಲ 6 ಕೋಟಿ ಕನ್ನಡಿಗರು ದೇಶದಲ್ಲಿ ಸೆಕೆಂಡ್ ಹೈಯೆಸ್ಟ್ ಸಂಪಾದನೆ ಮಾಡಿ ಟ್ಯಾಕ್ಸ್ ಕಟ್ಟೋರು ನಾವು ಕನ್ನಡಿಗರು. ಇವತ್ತು ನಮ್ಮ ದುಡ್ಡು, ನಮ್ಮ ದುಡಿಮೆ ಬೇರೆ ರಾಜ್ಯಗಳನ್ನ ಸಾಕ್ತಾ ಇದೆ. ಅಂತಹ ಕೊಡುವ ಕೈನ ದಾನಿಗಳು ಕನ್ನಡಿಗರನ್ನ ಇವರು ಬರೀ 6 ಕೋಟಿ ಕನ್ನಡಿಗರು ಅಂತ ನಮ್ಮನ್ನ ಗೇಲಿ ಮಾಡ್ತಾರೆ. ಇವರು 6 ಕೋಟಿ ಕನ್ನಡಿಗರ ಮುಖ್ಯಮಂತ್ರಿ ಮಾತಾಡ್ಬಿಟ್ರೆ ಅದಕ್ಕೆ ಉತ್ತರ ಕೊಡ್ಬೇಕಂತ ಹೇಳ್ತಾರೆ. ನಮ್ಮ 6 ಕೋಟಿ ಕನ್ನಡಿಗರಿಗೆ ಇವರು ಒಬ್ಬೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವರು ಇವ್ರ ತರ ಯಾರಿಗೂ ಸರೆಂಡರ್ ಆಗಿಲ್ಲ. ಕರ್ನಾಟಕಕ್ಕೆ ಆಗ್ತಾ ಇರೋ ಅನ್ಯಾಯದ ವಿರುದ್ಧವಾಗಿ ಯಾರು ಬರ್ಲಿ, ಅವ್ರು ಬರ್ಲಿ, ಅವ್ರ ಅಪ್ಪ ಬರ್ಲಿ, ಅವ್ರ ತಾತ ಬರ್ಲಿ, ಮುಲಾಜಿಲ್ಲದೆ ಕರ್ನಾಟಕದ ಪರವಾಗಿ ಧ್ವನಿ ಎತ್ತುವಂತ ಧೈರ್ಯ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗಿದೆ, DK ಶಿವಕುಮಾರ್ಗೆ ಇದೆ, ಕಾಂಗ್ರೆಸ್ ಪಾರ್ಟಿಗೆ ಇದೆ. ಈ ಬಿಜೆಪಿ ಜೆಡಿಎಸ್ ಇಂದ 27 ಜನ ಎಂಪಿಗಳು ಗೆದ್ದಿದ್ರು. ಎಷ್ಟು? 27 ಜನ. ಕರ್ನಾಟಕಕ್ಕೆ ಇಷ್ಟು ಅನ್ಯಾಯ ಆಗುವಾಗ ಯಾವನಾದ್ರೂ ಒಬ್ಬ ಎಂಪಿ ಬಾಯಿ ಬಿಟ್ಟ? ಯೋಚನೆ ಮಾಡಿ. ಬರ ಪರಿಹಾರ ಬಂದಿಲ್ಲ, ತೆರಿಗೆಯಲ್ಲಿ ನಮ್ಮ ಪಾಲು ಬಂದಿಲ್ಲ.
ಮೇಕೆದಾಟುಗೆ ಪರ್ಮಿಷನ್ ಕೊಡ್ಲಿಲ್ಲ. 27 ಜನ ನಾಲಾಯಕ್ ಎಂಪಿಗಳು ಯಾರಾದ್ರೂ ಒಬ್ರು ಕರ್ನಾಟಕದ ಪರ ಮಾತಾಡಿದ್ರ? ಮಾತಾಡ್ಲಿಲ್ಲ. ನಾಲಾಯಕ್ಕು ಎಂಪಿಗಳು. ಕರ್ನಾಟಕದ ಪರ ಮಾತಾಡಿದವನು ಒಬ್ಬೇ ಒಬ್ಬ ಕಾಂಗ್ರೆಸ್ MP DK Suresh ಅನ್ನೋನು. ಕಾಂಗ್ರೆಸ್ನವರಿಗೆ ಆ ಧೈರ್ಯ ಇದೆ ಕರ್ನಾಟಕದ ಪರವಾಗಿ ಮಾತಾಡಕ್ಕೆ, ಕರ್ನಾಟಕದ ಪರವಾಗಿ ಹೋರಾಡೋದಕ್ಕೆ. ಗಟ್ಟಿಯಾಗಿ ನಾವು ಹೇಳ್ತೇವೆ, ನಮ್ಮ ರಾಜ್ಯಕ್ಕೆ ನ್ಯಾಯ ಕೊಡಿ ಅಂತ ಮಾತಾಡೋ ತಾಕತ್ತು ನಮ್ಗೆ ಇದೆ. ಆದ್ರೆ ಈ 27 ಜನ ಕೈಲಾಗದವರು, ನಾಲಾಯಕ್ಕು. ಇಲ್ಲಿ ಗೆದ್ದೋಗಿರೋದು ರಾಜ್ಯಕ್ಕೆ ಅನ್ಯಾಯ ಆದ್ರೆ ರಾಜ್ಯದ ಪರವಾಗಿ ಮಾತಾಡೋದಕ್ಕಲ್ಲ ಅವ್ರು ಗೆದ್ದೋಗಿರೋದು. ಅವ್ರು ಗೆದ್ದೋಗಿರೋದು ಬಿಜೆಪಿಯ ಗುಲಾಮಗಿರಿ ಮಾಡೋದಕ್ಕೆ. ನಿಮಗೆ ಬಿಜೆಪಿ ಗುಲಾಮಗಿರಿ ಮಾಡುವಂತ ಎಂಪಿಗಳು ಬೇಕಾ? ಕರ್ನಾಟಕದ ಪರವಾಗಿ ಪ್ರಾಣ ಹೋದ್ರೂ ಸರಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತೇವೆ, ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ಕಾವೇರಿ, ನಮ್ಮ ಮಹದಾಯಿ, ನಮ್ಮ ಅಪ್ಪರ್ ಭದ್ರ, ಇವಕ್ಕೆ ಹೋರಾಟ ಮಾಡುವಂತ ಎಂಪಿಗಳು ಬೇಕಾ ಅನ್ನೋದು ಈ ಚುನಾವಣೆಯಲ್ಲಿ ತೀರ್ಮಾನ ಆಗ್ಬೇಕಾಗತ್ತೆ. ಅದಕ್ಕೆ ನಾನು ಆಗ್ಲೇ ಹೇಳಿದ್ದು, ಸಂಸದರು 27 ಯಾರು ಬಿಜೆಪಿ ಜೆಡಿಎಸ್ನವರು, ಸಂಸದರು 27, ಆದರೆ ಬರೀ 7. ಸಂಸದರು 27, ಬರೀ 7. ಇವರೇ ಕರ್ನಾಟಕಕ್ಕೆ ಗೋಳು. ಹಾಗಾಗಿ ನಾಲಾಯಕ್ಕು 27 ಸಂಸದರು ಬಿಜೆಪಿ ಜೆಡಿಎಸ್ನವರಿಂದ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಅಂತವರನ್ನ ಮನೆಗೆ ಕಳಿಸಿ ದಯವಿಟ್ಟು ಕಾಂಗ್ರೆಸ್ನ ಎಂಪಿಗಳನ್ನ ಗೆಲ್ಲಿಸಿ. ನಾಳೆ ಕರ್ನಾಟಕಕ್ಕೆ ನ್ಯಾಯ ಸಿಗಬೇಕಾದ್ರೆ ಅದು ಕಾಂಗ್ರೆಸ್ನ ಎಂಪಿಗಳಿಂದ ಮಾತ್ರ ಸಾಧ್ಯ. ಕಾಂಗ್ರೆಸ್ ಪರವಾಗಿ ನಾವೆಲ್ಲರೂ ಕೆಲಸ ಮಾಡೋಣ, ಕಾಂಗ್ರೆಸ್ ಎಂಪಿಗಳನ್ನ ಗೆಲ್ಲಿಸೋಣ, ಕರ್ನಾಟಕಕ್ಕೆ ನ್ಯಾಯವನ್ನ ಕೊಡಿಸೋಣ. ಧನ್ಯವಾದ ಎಲ್ಲ.